Audio Jungle.
Lingayat ವಿರೋಧಿ ಸರ್ಕಾರಕ್ಕೆ, ಲಿಂಗಾಯತ್ ವಿರೋಧಿ ನೀತಿಗೆಟ್ಟ ಸರ್ಕಾರಕ್ಕೆ, ಲಿಂಗಾಯತ್ ವಿರೋಧಿ ನೀತಿಗೆಟ್ಟ ಸರ್ಕಾರಕ್ಕೆ ಬೇಕೇ ಬೇಕು.
ಕೋಟಿ ಪಂಚಮಸಾಲಿ, ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಲಾಠಿ ಪ್ರಹಾರ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಲಾಠಿ ಪ್ರಹಾರ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಹರ ಹರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸ್ವಾಮೀಜಿ ಆಪ್ ಆಗೆ ಬಡೋ, ಸ್ವಾಮೀಜಿ ಆಪ್ ಆಗೆ ಬಡೋ.
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಾವಿರಾರು ಲಕ್ಷಾಂತರ ಏನು ಪಂಚಮಸಾಲಿ ಸಮಾಜದ ಎಲ್ಲ ಬಾಂಧವರು ಸೇರಿ ಸುಮಾರು ವರ್ಷದಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ 2A ಮೀಸಲಾತಿಯನ್ನು ನೀಡಬೇಕು ಅಂಥೇಳಿ ಹೋರಾಟವನ್ನು ಹಾಕಿಕೊಂಡಿದ್ದು, ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಸ್ಪಂದಿಸದೆ ಇವತ್ತು ಕಂಡ ಕಂಡವರ ಮೇಲೆ ಹಲ್ಲೆ ಮಾಡಿ ಲಾಠಿ ಪ್ರಹಾರ ಮಾಡಿರ್ತಕ್ಕಂಥದ್ದು ಇದು ದೊಡ್ಡ ಖಂಡನೀಯವಾಗಿರ್ತಕ್ಕಂಥ ವಿಷಯ. ಇದು ಸರ್ಕಾರ ಮಾಡಿರ್ತಕ್ಕಂಥ ಏನು ಕ್ರಮ ಇದೆಯಲ್ಲ, ಇದು ಪ್ರತಿಯೊಬ್ಬರು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಳೆದ ಸರ್ಕಾರದಲ್ಲಿ ಕೂಡ 2D ಏನು ನಿಯಮದಲ್ಲಿ ಬರಬೇಕು ಅಂತೇಳಿ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆದೇಶ ಹೊರಡಿಸಲಾಗಿದ್ದು, ಅದನ್ನು ಕೂಡ ಜಾರಿಗೊಳಿಸದೆ ಇವತ್ತು ಎಲ್ರಿಗೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಹಾಗಾಗಿಬಿಟ್ಟು ಏನು ಸಮಾಜದ ಎಲ್ಲ ಬಾಂಧವರು ಕೂಡ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ ಹಮ್ಮಿಕೊಂಡಾಗ ಹಠಾತ್ತಾಗಿ ಇವತ್ತು ಲಾಠಿ ಪ್ರಹಾರ ಆದೇಶ ಜಾರಿ ಮಾಡಿ ಕಂಡ ಕಂಡವರ ತಲೆಗಳನ್ನು ಒಡೆದು, ಕಂಡ ಕಂಡವರ ಕೈಕಾಲುಗಳನ್ನು ಮುರಿದು ಇಡೀ ಸಮಾಜದ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಕ್ರಮ ಏನಿದೆಯಲ್ಲ, ಇಡೀ ಸಮಾಜದವರು ಖಂಡಿಸ್ತಾ ಇದ್ದೀವಿ. ಈ ಸರ್ಕಾರ ಲಿಂಗಾಯತ ವಿರೋಧಿ ಸರ್ಕಾರ ಅಂತಕ್ಕಂಥದ್ದು ಮತ್ತೊಮ್ಮೆ ಸಾಬೀತು ಮಾಡಿದೆ. ಇಂಥ ಒಂದು ಗೊಡ್ಡು ಬೆದರಿಕೆಗೆ ನಮ್ಮ ಸಮಾಜದವರು ಯಾವತ್ತೂ ಹೆದರೋದಿಲ್ಲ. ಈ ಒಂದು 2A ಮೀಸಲಾತಿ ಸಿಗುವವರೆಗೂ ಕೂಡ ನಮ್ಮ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಗಳು ಮನೆ ಮಠಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ಒಂದು ಪ್ರಮಾಣವನ್ನು ಕೂಡ ಮಾಡಿದ್ದಾರೆ. ತಕ್ಷಣ ಸರ್ಕಾರ ಏನು ಅಮಾಯಕರ ಮೇಲೆ ಹಲ್ಲೆ ಮಾಡಿ ಅನೇಕ ಜನರ ಮೇಲೆ ಮೊಕದ್ದಮೆಗಳನ್ನು ಹಾಕಿದ್ದಾರೆ. ತಕ್ಷಣ ಎಲ್ಲ ವಾಪಸ್ ಮಾಡಬೇಕು, ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. 2A ಮೀಸಲಾತಿ ಘೋಷಣೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ. Thank you.
ಸಮಿತಿ ಇಡೀ ರಾಜ್ಯಂತ ಎಲ್ಲ ನಮ್ಮ ದೀಕ್ಷಾ ಪಂಚಮಸಾಲಿ ಸಮಾಜದ ಎಲ್ಲ ಬಾಂಧವರು ಬಂದಿದ್ರು. ಅಂತ ಒಂದು ಸಮಯದಲ್ಲಿ ನಮ್ಮ ಹೋರಾಟ ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಎಚ್ಚರಗೊಳಿಸ್ತಾ ಇದ್ದೀವಿ. ಅಂತ ಸಮಯದಲ್ಲಿ ನಮಗೆ ಅಲ್ಲಿನ ಮಂತ್ರಿಗಳು ಬಂದ್ರು, ನಮ್ಮ ಸ್ಟೇಜ್ನಲ್ಲಿ ಬಂದ ಕೇಸಿಂದ ನಿಮಗೆ CM ಅವ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ಕೇಸಿಂದ ನಮಗೆ ಏನು ಪರ್ಮಿಷನ್ ಕೊಡ್ತೀವಿ, ಸುವರ್ಣಸೌಧ ಕರ್ಕೊಂಡು ಹೋದ್ರು ಅವರು. ನಾವು ಅವರ ಆದೇಶದಂತೆ ಸುವರ್ಣಸೌಧಕ್ಕೆ ಹೋಗಿದ್ವಿ. ಅಲ್ಲಿ ಹೋದ ನಂತರ ಬರೀ ನಾವು 10 ಜನರಿಗೆ ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರು. ಸೊ ಆ ಕಾರಣದಿಂದಾಗಿ ಜನರು ಏನದಲ್ಲ, ಆ 10 ಜನರ ಮುಂದೆ ಹೇಳೋದು ಬೇಡ, ಇವತ್ತ ಮುಖ್ಯಮಂತ್ರಿಗಳು ಬಂದು ಎಲ್ಲರ ಜನರ ಮುಂದೆ ಒಂದು ಏನ್ ಹೇಳೋದೇ ಎಲ್ಲ ಜನರ ಮುಂದೆ ಹೇಳಿ. ಯಾಕೆ ಇದಕ್ಕೂ ಮುಂಚೆ 3-4 ಬಾರಿ ಹಿಂದಿನ ಸರ್ಕಾರ ಆಗಿರ್ಬೋದು, ಈಗಿನ ಸರ್ಕಾರ ಆಗಿರ್ಬೋದು, ಒಂದು ರೂಮ್ ಕೂತ್ಕೊಂಡು ಈಗ 4 ಜನರ ಮಧ್ಯೆನೆ ಏನ್ ತಿಳಿಸ್ತಾ ಇದ್ರು. ಅಂತ ಸಮಯದಲ್ಲಿ ನಮ್ಮ ಎಲ್ಲ ಜನರು ಏನ್ ಹೇಳಿದ್ರು, CM ಅವ್ರು ಬರ್ಬೇಕು, ಇಲ್ಲಿ ಹೊರಗಡೆ ಬಂದು ನಮ್ಗೆ ಏನು ಹೇಳೋದದೆ, ಏನೋ ನೀವು 2A ಕೊಡ್ತೀರಿ ಕೊಡೋದಿಲ್ಲ ಅನ್ನೋದು ಹೊರಗಡೆ ಬಂದು ಹೇಳ್ಬೇಕು. ನಾವು ಇಲ್ಲದಿದ್ರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ನಾವೆಲ್ಲರೂ ಹೋಗಿದ್ವಿ. ಅಲ್ಲಿ ಏನಾಯ್ತು, CM ಅವ್ರು ಬರ್ಲಿಲ್ಲ. ಸೊ ಅವಾಗ ನಮ್ಮ ಜನರೆಲ್ಲ ನಾವು ಕಂಟ್ರೋಲ್ ಮಾಡ್ಲಿಕ್ಕಾಗಿಲ್ಲ. CM ಅವರು ಬಳಿಗೆ ಹೋಗ್ಬೇಕಂತ ಎಲ್ಲರೂ ಇದು ಸುವರ್ಣಸೌಧಕ್ಕೆ ಏನು ಮುತ್ತಿಗೆ ಹಾಕ್ಲಕ್ ನಾವು ಹೋದಾಗ ಅಲ್ಲಿದ್ದಂತ ಕಿಡಿಗಳು ಕೆಲವೊಬ್ರು ಯಾರೋ ಗೊತ್ತಿಲ್ಲ. ಈಗ ಏನು ಸರ್ಕಾರ ನಮ್ಗೇನು ನಮ್ಮ ಮೇಲೆ ಏನು ಅನ್ಯಾಯವಾಗಿ ಏನು ಲಾಠಿ ಪ್ರಹಾರ ಮಾಡಕ್ಕೆ ಏನು ಆದೇಶ ನೀಡಿದ್ರು, ಇದಕ್ಕೆ ನಾವು ಖಂಡಿಸ್ತೀವಿ. ಯಾಕಂದ್ರೆ ಸಾಕಷ್ಟು ಬಾರಿ ನಾವು ಶಾಂತಿಯುತವಾಗಿಯೇ ನಾವು ಈ ಒಂದು ಹೋರಾಟಗಳನ್ನು ಮಾಡಿದೀವಿ ಹಂತ ಹಂತವಾಗಿ. ಎಲ್ಲೇ ಯಾವುದೇ ಅನಾಹುತ ಘಟನೆಗಳನ್ನು ನಾವು ಮಾಡಿರಲಿಲ್ಲ. ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮಾಜ ಯಾವಾಗಲೂ ಶಾಂತಿಯುತರು, ಶಾಂತಿ ಪ್ರಿಯರು. ಈ ಒಂದು ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ತಾನೆ ಬಂದಿದ್ದೀವಿ. ಆದ್ರೆ ಮೊನ್ನೆಂದ ದಿವಸ ಸರ್ಕಾರ ಏನು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಕ್ಕೆ ಆದೇಶ ನೀಡಿತ್ತು, ಇದು ಬಹಳ ಅನ್ಯಾಯ ಅಂತ ಹೇಳ್ತೀವಿ. ಮತ್ತೆ ನಾವು ಎಲ್ಲಿವರೆಗೆ ನಮಗೆ 2A ಮೀಸಲಾತಿ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು 2A ಮೀಸಲಾತಿ ತಗೊಂಡೇನೆ ನಮ್ಮ ಗುರುಗಳು ಮಠಕ್ಕೆ ಸೇರ್ತಾರೆ. ಮತ್ತೊಮ್ಮೆ 2A ಮೀಸಲಾತಿ ಸಿಗುವವರೆಗೂ ನಮ್ಮ ಸ್ವಾಮೀಜಿಯವರು ಬಸವಜ ಮೃತ್ಯುಂಜಯ ಸ್ವಾಮೀಜಿಯವರು ಮಠದಲ್ಲಿ ಕೂಡಲಂತ ಅವರು ಕೂಡ ಪ್ರಮಾಣ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲೂ ನಾವು ಬಗ್ಗೋದಿಲ್ಲ. ನಮಗೆ 2A ಮೀಸಲಾತಿ ತಗೊಂಡು ನಮ್ಮ ಸಮಾಜದಲ್ಲಿ ಏನು ಬಡ ಬಗ್ಗರು ಏನಿದ್ದಾರೆ, ಬಹಳಷ್ಟು ಬಡ ಮಕ್ಕಳಿದ್ದಾರೆ, ನಮ್ಮಲ್ಲಿ ಕೂಲಿಕಾರರಿದ್ದಾರೆ, ಸಣ್ಣ ರೈತರಿದ್ದಾರೆ. ಎಲ್ರಿಗೂ ಇವತ್ತಿನ ದಿವಸ ವಿದ್ಯಾಭ್ಯಾಸದಲ್ಲಾಗ್ಲಿ, ಇವತ್ತು ಜಾಬ್ಸ್ಗಳಲ್ಲಿ ಬಹಳಷ್ಟು ನಾವು ತೊಂದರೆಗಳ ಅನುಭವಿಸ್ತಾ ಇದ್ದೀವಿ. ಸೊ ಅದ್ರ ಸಲುವಾಗಿ ನಮ್ಮ ಸಮಾಜದ ಹಿಂದಿನ ಒಂದು ಪೀಳಿಗೆಗೆ ಒಂದು 2A ಮೀಸಲಾತಿ ಸಿಕ್ಕರೆ ಬಹಳಷ್ಟು ಜನ ನಮ್ಮವ್ರು ಕೂಡ ಇವತ್ತಿನ ದಿವಸ IAS ಆಗಲಿ, IPS officers ಆಗಲಿ ಆಗ್ತಾರೆ ಅಂತ ಅಂಬೋದು ಒಂದು ನಮಗೆ ನಂಬಿಕೆ ಇದೆ. ಸೊ ಇದರ ನಿಟ್ಟಿನಲ್ಲಿ ನಾವು ಸೆಂಟರ್ನಲ್ಲಿ OBC ದಳ ತಗೋಬೇಕು. ಮತ್ತೆ ಉಳಿದಂತ ಎಲ್ಲ ನಮ್ದು ದೀಕ್ಷಾ ಪಂಚಮಸಾಲಿ ಸಮಾಜದ ಕೆಲವೊಂದು ಏನ್ ಸಮಾಜದವ್ರಿಗೆ ನಾವು 2A ಕೇಳ್ತಾ ಇದ್ದೀವಿ, ತಗೊಂಡೆ ನಾವು ತೀರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಬಂದಂತ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು.
ಜೈ ಪಂಚಮಸಾಲಿ, ಜೈ ದೀಕ್ಷ ಪಂಚಮಸಾಲಿ.
ಜೈ ಜೈ ಪಂಚಮಶಾಲಿ, ಜೈ ಜೈ. ಮೇಡಮ್ ಅವರು ಮಾತಾಡ್ತಾರೆ. ಮೇಡಮ್, ಒಬ್ರು ಕಠಿಣವಾದ ಕ್ರಮ ಕೈಗೊಳ್ಳಲು ಮನವಿ ಪತ್ರ. ಮಾನ್ಯರೇ, ಈ ಮೇಲಿನ ದೂರಿನ ವಿಷಯದ ತನ್ವಯ ತಮ್ಮ ದಯಾಪರ ಅವಗಾಹನೆಗಾಗಿ ತರಬಯಸುವುದೇನೆಂದರೆ, ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಆಗ್ರಹಿಸಿ ಲಿಂಗಾಯತ ಪಂಚಮಸಾಲಿ ಸಮುದಾಯ 2A ಮೀಸಲಾತಿ ಹೋರಾಟವನ್ನು ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು.
थोड़ी
ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನೆ ನಿಯಂತ್ರಿಸಲು ದುರುದ್ದೇಶದಿಂದ ಲಾಠಿಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯವಾಗಿದ್ದು, 100ಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಾಗೂ ಕೋಟ್ಯಾಂತರ ಜನರು ದುಃಖವನ್ನು ಅನುಭವಿಸುತ್ತಿದ್ದಾರೆ. ಹೋರಾಟಗಾರರ ಮೇಲೆ ಪೊಲೀಸರು ಮಾರಣಾಂತಿಕ ಹಲ್ಲೆಯನ್ನು ಸಮಸ್ತ ಕಲಬುರಗಿ ಜಿಲ್ಲಾ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಸಮಾಜ ಹಾಗೂ ಎಲ್ಲ ನಮ್ಮ ಲಿಂಗಾಯತ ಸಮಾಜಗಳು ತೀವ್ರವಾಗಿ ಖಂಡಿಸುತ್ತದೆ.
हाँ, हेलो,
ಅಂದು 12ನೇ ಶತಮಾನದಲ್ಲಿ ಮಂತ್ರಿ ಕೊಂಡಿ.
हाँ।